Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ವಿಕಲಚೇತನರು ಅಂತ ಯಾರಿಗೆ ಕರಿತೀವಿ ಅಂತ ಹೇಳಿದ್ರೆ, ಯಾರು ಎಲ್ಲಾ ಕೆಲಸದ ಮೇಲೇನು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಈಗ ಕೈ ಕಾಲು ಎಲ್ಲ ಸರಿ ಇದ್ದು ಕೆಲಸ ಮಾಡ್ಕೊಳ್ಳೋರು ಒಂದ್ ಕಡೆ ಆದ್ರೆ, ಕೈ ಕಾಲು ಸರಿ ಇದ್ರೂನು ಬುದ್ಧಿಮಾಂದ್ಯತೆ, ಕಿವಿ ಕೇಳಿಸದೇ ಇರೋದು, ಮಾತು ಬರ್ದೇ ಇರೋದು, ಈ ತರ 21 ಟೈಪ್ ಏನಿರುತ್ತೆ ಅಂದ್ರೆ ವಿಕಲತೆ ಇರುತ್ತೆ ಮನುಷ್ಯನಿಗೆ. ಅದರಲ್ಲಿ ಆ ಎಲ್ಲರಿಗೂ ಕೂಡ ಸರ್ಕಾರ ಕೆಲವೊಂದು ಯೋಜನೆಗಳನ್ನ ಮಾಡಿರುತ್ತೆ. ಆ ಯೋಜನೆಗಳನ್ನ ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಮುಟ್ಟಿಸ್ಬೇಕು ಅಂದ್ರೆ ನಮ್ಮ ಇಲಾಖೆ DDW ಅಂತ ಹೇಳ್ತೀವಿ ನಾವು, ಅಂದ್ರೆ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ. ಈ ಯೋಜನೆ 2007-8ರಿಂದ ಜಾರಿಗೆ ಬಂದಿದ್ದು, ನಾವೆಲ್ಲರೂ 2007-8ರಿಂದ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿ ಗ್ರಾಮ ಪಂಚಾಯತಿಗೆ ಒಬ್ಬ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ತೀವಿ. 2007-8ರಿಂದ ಯೋಜನೆ ಬಂದಿದ್ದು, ಈ ಯೋಜನೆಯಲ್ಲಿ 750 ರೂಪಾಯಿ VRWಗಳಿಗೆ ಕೊಡ್ತಾ ಇದ್ದು, MRW ಅವರಿಗೆ 1500 ರೂಪಾಯಿ ಕೊಡ್ತಾ ಇದ್ರು. 17 ವರ್ಷ ಆಯ್ತು ನಮ್ಮ ಇಲಾಖೆ ಅಸ್ತಿತ್ವಕ್ಕೆ ಬಂದು. ನಮಗೆ 17 ವರ್ಷದಿಂದ ತೆಳ್ಕೊಂಡು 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 ಈಗ VRW ಮತ್ತೆ URWಗಳು, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ URWಗಳು ಕೆಲಸ ಮಾಡ್ತಾರೆ. ಅವರಿಗೆ ಈ VRW ಮತ್ತೆ URWಗಳಿಗೆ 9,000 ಮತ್ತೆ MRWಗಳಿಗೆ 15,000 ಕೊಡ್ತಾ ಇದ್ದಾರೆ. ಬೇರೆ ಯಾವುದೇ ಎಕ್ಸ್ಟ್ರಾ PF ಆಗ್ಲಿ, ESI ಆಗ್ಲಿ, ಆ ತರ ಯಾವುದೇ ಸೇವಾ ಭದ್ರತೆ ನಮ್ಗೆ ಇಲ್ಲ. ಹಾಗಾಗಿ ಈ ಬೆಳಗಾವಿ ಅಧಿವೇಶನದಲ್ಲಿ ನಾವು 13ನೇ ತಾರೀಕು ನಮ್ಗೆ ಡೇಟ್ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಆ ಅಧಿವೇಶನದಲ್ಲಿ ನಮ್ಮ ಜಿಲ್ಲೆ ಅಂದ್ರೆ ನವಕರ್ನಾಟಕ VRW URW ಏನ್ ಸಂಘಟನೆ ಇದೆ, ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಂಬಾಜಿ ಮೇಟಿ ಅವರು, ನಮ್ಗೆ ಯಾವುದೇ ಸೇವಾ ಭದ್ರತೆ ಇಲ್ಲ, ತುಂಬಾ ಕಡೆಗಣಿಸಿ ಬಿಟ್ಟಿದೆ ನಮ್ಗೆ ಸರ್ಕಾರ. ಹಾಗಾಗಿ ಈ ಸರ್ತಿ ನಮ್ಗೆ ಖಾಯಂ ವೇತನ ಮಾಡ್ಬೇಕು, ಅದರ್ವೈಸ್ ಮಾಡಕ್ಕಾಗಿಲ್ಲ ಅಂತ ಹೇಳಿದ್ರೆ ಅಲ್ಲಿವರೆಗೂ ಆದ್ರೂ ನಮ್ಗೆ ಕನಿಷ್ಠ ವೇತನ ಕೊಡ್ಬೇಕು ಅನ್ನೋದು ನಮ್ ಬೇಡಿಕೆ ಆಗಿರುತ್ತೆ.
680 ಜನ ನಾವು VRW ಇದೀವಿ ಸರ್ ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ಒಬ್ಬರು ಕೆಲಸ ಮಾಡ್ತೀವಿ.
ಇಡೀ ರಾಜ್ಯದಲ್ಲಿ
ಅದೇ ತರ URW urban ನಲ್ಲಿ 680 ಜನ ಇದ್ದೀವಿ. MRW ಅಂದ್ರೆ ತಾಲೂಕು ಪಂಚಾಯತಿಯಲ್ಲಿ ಒಬ್ಬರು MRW 172 ಜನ MRWಗಳು ಇದ್ದೀವಿ ಸರ್.
ಟೋಟಲ್ 6,000
ಮೂರು ಜನ, ಮೂರು ಎಲ್ಲರೂ ಸೇರಿ sir, UR VR MR ಎಲ್ಲ ಸೇರಿ 6,880 ಜನ ಇದ್ದೀವಿ ಸರ್ ಇಡೀ ರಾಜ್ಯದಲ್ಲಿ.
ಜಿಲ್ಲೆ 285 ಜನ.
285 ಜನ ಇದ್ದೀವಿ ಸರ್ ಶಿವಮೊಗ್ಗ ಜಿಲ್ಲೆಯಲ್ಲಿ.
ಹೌದು.
ಒಂದು ಪೇಪರ್ ಆಗ್ಲಿ, ಒಂದು ಜೆರಾಕ್ಸ್ ಆಗ್ಲಿ, ಯಾವುದೇ ತರದ ಒಂದು ಟ್ರಾವೆಲಿಂಗ್ಸ್ ಯಾವುದು ಇಲ್ಲ ಸರ್.
ನಾವು ಈ ಒಂದು ಕನಿಷ್ಠ ವೇತನ ಒಂದು ಮಾಡಿದ್ರಾದ್ರೂ ನಮಗೆ 17 ವರ್ಷದಿಂದ ಕೆಲಸ ಮಾಡಿ 18ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ಸರ್. ನಾವು ಜೀವನ ನಡೆಸ್ತಕ್ಕಂಥ ನಮ್ಮ ಮಕ್ಕಳು, ನಮ್ಮ ಸಂಸಾರಗಳು 9,000ದಲ್ಲಿ ಏನು ಸಾಧ್ಯ? 5ರಿಂದ 6, 7, 8, 10 ಹಳ್ಳಿ ಬರ್ತದೆ ಸರ್. ನಂದು ಮತ್ತೂರು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತೀನಿ ಸರ್ ನಾನು VRW ಆಗಿ. ನನಗೆ 85 ಜನ ಅಂಗವಿಕಲರಿದ್ದಾರೆ ಸರ್. ಎಲ್ಲಾ ತರದ ಅಂದ್ರೆ 21 ಬಗೆಯ ವಿಕಲಚೇತನ ಮತ್ತು ಹಿರಿಯ ನಾಗರಿಕರದ್ದು ನಾವೇ ಸರ್ವೆ ಮಾಡಿ ರಿಪೋರ್ಟ್ಸ್ ಕೊಡ್ಬೇಕು ಸರ್. ಯಾರ್ಯಾರು ಸಾಮಾಜಿಕ ಭದ್ರತೆಯನ್ನು ತಗೊಳ್ತಿದ್ದಾರೆ, ಯಾರು ತಗೊಳ್ತಾ ಇಲ್ಲ, 60 ವರ್ಷದ ಆದ ನಂತರದಲ್ಲಿ ಸಾಮಾನ್ಯ ಜನದಂತೆ ಮತದಾನ ಮಾಡ್ತಕ್ಕಂಥ, ಮತದಾನದಿಂದ ದೂರ ಉಳಿಬಾರ್ದು ಅಂತೇಳಿ ನಾವು ಪ್ರತಿ ಚುನಾವಣೆಗಳು ಬಂದಾಗ ನಮ್ಮದೇ ಮುಖ್ಯವಾಗಿ ನಾವು ಒಂದು ಇದರಲ್ಲಿ ಸರ್ ಬೂತಲ್ಲಿ ನಿಂತ್ಬಿಟ್ಟು ಹಳ್ಳಿಗಳಿಂದ ಕರ್ಕೊಂಡು ಹೋಗ್ಬಿಟ್ಟು ಅವರಿಗೆ ವ್ಯವಸ್ಥೆ, ವೆಹಿಕಲ್ ವ್ಯವಸ್ಥೆ ಮಾಡಿ ಮತದಾನ ಹೈಯೆಸ್ಟ್ ಮಾಡ್ಸಿದೀವಿ ಸರ್ ಶಿವಮೊಗ್ಗ ಜಿಲ್ಲೆಯಿಂದ.
ಇನ್ನೊಂದೆರಡು.
ಹೋಗ್ತಾ ಇದೆ. ನಮಗೆ ಕೂರ್ಲಿಕ್ಕೆ ಆಫೀಸ್ಗಳಲ್ಲಿ ಈ ಮತದಾನ ಮಾಡಿ ಎಲೆಕ್ಟ್ ಆಗಿರ್ತಕ್ಕಂಥ ಸದಸ್ಯರು, ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು PDO ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಂಪ್ಯೂಟರ್ ಆಪರೇಟರ್ಸ್ ನಮ್ಮನ್ನು ಏನೋ ಒಂದು ಲೆಕ್ಕಕ್ಕೆ ಇಲ್ಲ ಸರ್. ನಾವು ಹೋಗ್ತಿದೀವಿ ಅಂತಂದ್ರೆ ನಮ್ಗೆ ಅಲ್ಲಿ ಕೂರ್ಲಿಕ್ಕೆ 5% ಅನ್ನೋದ್ರಲ್ಲಿ ಒಂದು ಗಾಡ್ರೇಜ್ ಕೊಡ್ಬೇಕು, ಒಂದು ಸಿಸ್ಟಮ್ ವರ್ಕ್ ಮಾಡುವಂತ ಸಿಸ್ಟಮ್ ಕೊಡ್ಬೇಕು, ಪೇಪರ್ ವ್ಯವಸ್ಥೆ ಮಾಡ್ಬೇಕು, ಚೇರ್ ವ್ಯವಸ್ಥೆ ಮಾಡ್ಬೇಕು. ನಮಗೆ ಯಾವ್ದೋ ಒಂದ್ ರೀತಿ ಸರ್ ಎಲ್ಲಿ ಸರ್ಕಾರದಲ್ಲೂ ಇಲ್ಲ ಮತ್ತು ನಾವು ಗ್ರಾಮ ಪಂಚಾಯತಿಯಲ್ಲಿ 6,800 ಜನ ಕೆಲಸ ಮಾಡ್ತಾ ಇದ್ರು ಯಾವುದೇ ತರದ ನಮಗೆ ಒಂದ್ ರೀತಿ ನಾವು ಅಂಗವಿಕಲರು ಅಂದ್ರೆ ಸರ್ಕಾರಕ್ಕೂ ಹೇಗಾಗಿದೆ ಮತ್ತೆ ಪಂಚಾಯತ್ಗೆ ಕೆಲಸ ಮಾಡೋರ್ಗೆ.